ಕ್ಯಾಮ್ರಾ ಮುಂದೆ ಬಿಗ್ ಬಾಸ್ ಚಾಲೆಂಜ್ ಮಾಡಿದ್ರಲ್ಲ, ಅದು ತಪ್ಪೇ ಅಲ್ಲ ಸರ್. ಅಂದ್ರೆ ನನ್ನ ಮಗನ 11ನೇ ಸೀಸನ್ ದಾಟ್ತಾನೆ ಇರಲಿಲ್ಲ. ಹಾಳು ಮಾಡಕ್ಕೆ ನಿಮ್ಮ ಅಪ್ಪನಾಣೆಗೂ ಸಾಧ್ಯ ಇಲ್ಲ. Manju, Ugramm Manju.
Bigg Boss Kannada season 11 ಪ್ರಾರಂಭವಾಗಿ ವಾರ ಆಗುತ್ತಾ ಬಂತು. ಇದೀಗ ಈ 11ನೇ ಸೀಸನ್ನ ಮೊದಲ ವಾರದ ಪಂಚಾಯಿತಿ ಇವತ್ತು ನಡೆಯುತ್ತೆ. ಇದೀಗ ಮೊದಲ ಪಂಚಾಯಿತಿಯ ಪ್ರೋಮೋ ಬಿಡುಗಡೆ ಆಗಿದ್ದು, ಸುದೀಪ್ ಪ್ರತಿ ಬಾರಿಯಂತೆ ಸ್ಟೈಲ್ ಆಗಿ ಎಂಟ್ರಿನ ಕೊಟ್ಟಿದ್ದಾರೆ. ಪ್ರೋಮೋನಲ್ಲಿ ಜಗದೀಶ್ ಅವರು ಮಾತನಾಡಿದ ವಿಚಾರವನ್ನೇ ಪ್ರಮುಖವಾಗಿ ಪ್ರಸ್ತಾಪವನ್ನ ಕಿಚ್ಚ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಮತ್ತೊಂದು ಪ್ರೋಮೋವನ್ನು ಬಿಡುಗಡೆ ಮಾಡಿದ್ದು, ಆ ಪ್ರೋಮೋದಲ್ಲಿ ಕಿಚ್ಚ ಉಗ್ರ ಮಂಜು ಹತ್ರ ಮಾತನಾಡಿಸಿದ್ದಾರೆ. ಉಗ್ರ ಮಂಜು ಅಂತಿದ್ದಂಗೆ ಮಂಜು ಶುರು ಮಾಡಿದ್ದು ಜಗದೀಶ್ ಬಗ್ಗೆ. ಜಗದೀಶ್ ಸಾಹೇಬ್ರ ಬಗ್ಗೆ ಒಂದಷ್ಟು ಕಂಪ್ಲೇಂಟ್ಗಳ ಸುರಿಮಳೆಯನ್ನೇ ಉಗ್ರ ಮಂಜು ಮಾಡಿದ್ರು. ಬೆಳಗ್ಗೆ ಎದ್ದು ಹಲ್ಲು ಉಜ್ತೀವೋ ಇಲ್ವೋ ಗೊತ್ತಿಲ್ಲ, ಆಗ್ಲೇ ಮೀಟಿಂಗ ಅಂತ ಕರೀತಾರೆ. ರಾತ್ರಿ ಒಬ್ರು ಜಗದೀಶ್, ಬೆಳಗ್ಗೆ ಒಬ್ರು ಜಗದೀಶ್ ಇರ್ತಾರೆ. ರಾತ್ರಿ ಇರುವಂತ ಜಗದೀಶ್ ರುದ್ರ ತಾಂಡವನ್ನೇ ಆಡ್ತಾರೆ. ಬೆಳಗ್ಗೆ ಎದ್ದು ಬಂದು ಸಾರಿ ಅಣ್ಣ ಅಂತ ಕೇಳ್ತಾರೆ. ರಾತ್ರಿ ಹೊತ್ತು ಆಚೆ ಬಾ, ನಿನ್ನ ಮೇಲೆ ಕೇಸ್ ಹಾಕ್ತೀನಿ ಅಂತಾರೆ. ಬೆಳಗ್ಗೆ ಬಂದು ಅಣ್ಣ ಬಾರಣ ಮಾತಾಡೋಣ ಅಂತಾರೆ. ಅವ್ರನ್ನ ಅರ್ಥನೇ ಮಾಡಿಕೊಳ್ಳಲಾಗುತ್ತಿಲ್ಲ ಅಂತ ಉಗ್ರ ಮಂಜು ಕಾಮಿಡಿಯಾಗಿ ಮಾತನಾಡ್ತಾರೆ. ಉಗ್ರ ಮಂಜು ಮಾತಿನಲ್ಲೇ ಲಾಯರ್ ಜಗದೀಶ್ ಅವರಿಂದ ಎಷ್ಟರ ಮಟ್ಟಿಗೆ ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ ಮನೆಯವರೆಲ್ಲರೂ ಎಂಬುದು ತಿಳಿದು ಬರ್ತಾ ಇದೆ. ಮತ್ತೊಂದು ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ಅವರು ಪ್ರಮುಖವಾಗಿ ಜಗದೀಶ್ ಅವರು ಮಾತನಾಡಿರುವ ವಿಚಾರವನ್ನೇ ಪ್ರಸ್ತಾಪವನ್ನ ಇಲ್ಲಿ ಮಾಡಿದ್ದಾರೆ. ಈ ಒಂದು ಪ್ರೋಮೋದಲ್ಲಿ ಕಿಚ್ಚ ಅವರು ನೇರವಾಗಿ ಜಗದೀಶ್ ಅವ್ರನ್ನೇ ಕೇಳಿದ್ದಾರೆ, ಪ್ರೋಗ್ರಾಮನ್ನ ಹೆಂಗೆ ನಡೆಸಿಕೊಡ್ಬೇಕು ಹೇಳಿ ಜಗದೀಶ್ ಅವರೇ ಅಂತ. ಶೋ ಖಡಾಖಂಡಿತವಾಗಿ ಕರೆಕ್ಟಾಗಿ ಬರ್ತಾ ಇದೆ, ಇಲ್ಲಾಂದ್ರೆ 11ನೇ ಸೀಸನ್ವರೆಗೂ ನಾವು ಬರ್ತಾನೆ ಇರ್ಲಿಲ್ಲ ಅಂತ ಸರಿಯಾದ ಟಾಂಟ್ ಅನ್ನ ಕೊಟ್ಟಿದ್ದಾರೆ ಜಗದೀಶ್ ಅವ್ರಿಗೆ. ಈ ಮಾತನ್ನ ಹೇಳ್ತಾ ಇದ್ದಂಗೆ ಮನೆ ಮಂದಿ ಎಲ್ಲರೂ ಕೂಡ ಚಪ್ಪಾಳೆಯನ್ನ ತಟ್ಟಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ತಾನೇ ಕ್ಯಾಮ್ರಾ ಮುಂದೆ ಬಂದು ನಾನೇ bigg boss ಅಂತ ಹೇಳ್ತಾ ಇದ್ರು. ಒಂದಷ್ಟು ಅವಾಜನ್ನ ಕೂಡ ಬಿಗ್ ಬಾಸ್ಗೆ ಲಾಯರ್ ಹಾಕಿದ್ರು. ಅದನ್ನು ಕೂಡ ಗಮನಿಸಿದಂತ ಕಿಚ್ಚ ಅವರು, ಇಲ್ಲಿ ನೀವು ಕ್ಯಾಮ್ರಾ ಮುಂದೆ ಬಂದು ಮಾತನಾಡಿದ್ದು ಅದು ತಪ್ಪೇ ಅಲ್ಲ, that was the joke ಅಂತ ಮತ್ತೊಂದು ಪಂಚನ ಕೊಟ್ಟಿದ್ದಾರೆ. bigg boss ಅನ್ನೋದು ಅದ್ಭುತವಾದ ಶೋ, ಅದನ್ನ ಇಂಪ್ರೂವ್ ಮಾಡಕ್ಕೆ ನಿಮ್ಗಳ ಕೈಲಿದೆ, ಹಾಳು ಮಾಡಕ್ಕೆ ನಿಮ್ಮ ಪ್ರಾಣನೂ ಸಾಧ್ಯ ಆಗೋದೇ ಇಲ್ಲ ಅಂತ ಕಿಚ್ಚ ತಮ್ಮದೇ ಸ್ಟೈಲ್ನಲ್ಲಿ ಸರಿಯಾಗಿ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಇವತ್ತಿನ ಕಿಚ್ಚನ ಪಂಚಾಯಿತಿಯಲ್ಲಿ ಬಿಗ್ ಬಾಸ್ನ ವೀಕ್ಷಕರು ಕಾಯ್ತಾ ಇದ್ದಿದ್ದು ಯಾವ ಮಟ್ಟಿಗೆ ಕಿಚ್ಚ ಅವರು ಎಲ್ಲರಿಗೂ ಕ್ಲಾಸನ್ನು ತೆಗೆದುಕೊಳ್ತಾರೆ, ಅದರಲ್ಲೂ ಕೂಡ ಪ್ರಮುಖವಾಗಿ ಜಗದೀಶ್ ಅವ್ರಿಗೆ ಯಾವ ರೀತಿಯಾಗಿ ತರಾಟೆನ ತೆಗೆದುಕೊಳ್ತಾರೆ ಅಂತ ಕಾತರದಿಂದ ಕಾದು ಕುಳಿತಿದ್ರು. ಈ ಒಂದು ಪ್ರೋಮೋ ಬಿಟ್ಟಿರೋದ್ರಿಂದ ಸಂಜೆಯ ಕಿಚ್ಚನ ಪಂಚಾಯಿತಿಗೆ ಪ್ರತಿಯೊಬ್ಬರು ಟಿವಿ ಮುಂದೆ ಕುಳಿತುಕೊಂಡು ಈ ಒಂದು ಕಾನ್ವರ್ಸೇಷನ್ ನೋಡೋಕ್ಕೆ ಕಾತರದಿಂದ ಕಾಯ್ತಾ ಇರ್ತಾರೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಜಸ್ಟ್ ನ್ಯೂಸ್.